ಮೊಬೈಲ್ ಟಿವಿ ಬಿಟ್ಟು ಓದಿನತ್ತ ಗಮನಹರಿಸಿ ಮಕ್ಕಳಿಗೆ ಮಾತಾಜಿ ತ್ಯಾಗಮಯಿ ಕಿವಿ ಮಾತು. ವಿದ್ಯಾರ್ಥಿಗಳು ಮೊಬೈಲ್ ಟಿವಿ ನೋಡುವುದನ್ನು ಬಿಟ್ಟು ಓದಿನತ್ತ ಗಮನ ಹರಿಸಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿಯವರು ಮಕ್ಕಳಿಗೆ ಕಿವಿ ಮಾತನ್ನ ಹೇಳಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಎಸ್ಆರ್ಎಸ್ ಪ್ರೌಢಶಾಲೆಯ 9 ಮಕ್ಕಳು 9ನೇ ಮತ್ತು 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಿದಂಥ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ತಮ್ಮ ಜೀವನದ ಅಮೂಲ್ಯವಾದ ಸಮಯವನ್ನು ಮೊಬೈಲ್, ಟಿವಿ ಸೇರಿದಂತೆ ಇನ್ನಿತರ ಚಟುವಟಿಕೆಗಳಲ್ಲಿ ಪೋಲು ಮಾಡದೆ ಓದಿನತ್ತ ಗಮನಹರಿಸಿ ಉನ್ನತ ಶಿಕ್ಷಣ ಪಡೆದು ಉತ್ತಮ ಸಾಧನೆ ಮಾಡಬೇಕು ಅಂತ ತಿಳಿಸಿದರು. ಶಿಕ್ಷಕಿ ಮತ್ತು ಸದ್ಭಕ್ತರಾದ ವೆಂಕಟಲಕ್ಷ್ಮಮ್ಮ ಮತ್ತು ಅವರು ಸ್ವಾಮಿ ಪುರುಷೋತ್ತಮಾನಂದಜಿಯವರ ಮಹಾರಾಜ್ರವರು ಬರೆದಿರುವಂತಹ ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಎಂಬ ಪುಸ್ತಕದಲ್ಲಿ ಬರುವಂತಹ ಬೌದ್ಧಿಕ ಶಕ್ತಿಯ ಬಗ್ಗೆ ಮಾತನಾಡುತ್ತಾ, ವಿದ್ಯಾರ್ಥಿಗಳು ಅವಧಾನ ಮತ್ತು ಅಧ್ಯಯನ, ಉತ್ತಮ ಆಲೋಚನೆ ಮತ್ತು ಪ್ರಾರ್ಥನೆ ಮಾಡುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು ಅಂತ ಹಿತನುಡಿಯನ್ನ ಹೇಳಿದರು. ಕಾರ್ಯಕ್ರಮದ ಆರಂಭದಲ್ಲಿ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ಎಸ್ಆರ್ಎಸ್ ಪ್ರೌಢಶಾಲೆಯ ಶಿಕ್ಷಕರಾದ ಗುರುಪ್ರಸಾದ್, ಲತಾ, ಶ್ವೇತಾ, ಸ್ವಯಂ ಸೇವಕ ಸಂತೋಷ್ ಕುಮಾರ್, ಅಗಸ್ತ್ಯ ಮತ್ತು ಜಯಾದಿತ್ಯ ಮತ್ತು ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮಾತನ್ನ ಕೇಳ್ತಾ ಇಲ್ಲ, ಮೊಬೈಲ್ ಬಳಸ್ತಾರೆ. ಸುಳ್ಳು ಸುಳ್ಳು ಹೇಳಿ ಮೊಬೈಲ್ ಇಸ್ಕೋತಾರೆ. ಮುಕ್ಕಾಲು ಗಂಟೆ, 1 ಗಂಟೆ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ ಮೊಬೈಲಲ್ಲಿ. ಅಲ್ಲಿ ಪಾಪ ಪೇರೆಂಟ್ಸ್ ಅವ್ರ ಕೆಲಸ ಅವ್ರು ಮಾಡ್ಕೋತಿರ್ತಾರೆ, ಮಗ ಓದ್ಕೋತಿದ್ದಾನೆ, ಏನೋ ಪ್ರಾಬ್ಲಮ್ ಇರ್ಬೋದು, ಸಾಲ್ವ್ ಮಾಡ್ಕೋತಿದ್ದಾರೆ ಮಕ್ಕಳು ಅಂತ ಅವ್ರು ಅನ್ಕೋತಾರೆ. ಆದ್ರೆ ಇವ್ರ ಕೆಲಸಗಳು ಬೇರೆ ಆಗಿರುತ್ತೆ, ಗೇಮ್ಸ್ ಆಡ್ತಾರೆ. ಇವೆಲ್ಲವೂ ಪೇರೆಂಟ್ಸ್ ಕಡೆಯಿಂದ ಬಂದಿರತಕ್ಕಂಥ ಕಂಪ್ಲೇಂಟ್ಸ್.
ಆದರೂ ಬುದ್ಧಿವಂತರ ಸಹವಾಸದಲ್ಲಿ ಇರಬೇಕು. ಎಷ್ಟು ಚೆನ್ನಾಗಿ ಇನ್ನೊಂದ್ಸತಿ ಹೇಳ್ತೀನಿ, ಗಮನವಿಟ್ಟು ಕೇಳಬೇಕು ವಿದ್ಯಾರ್ಥಿಗಳೇ. ಬುದ್ಧಿಶಕ್ತಿಯನ್ನು ಬೆಳೆಸ್ಕೊಳ್ಬೇಕು ಎನ್ನುವವರು ಕೆಲ ಕಾಲವಾದರೂ, ಸ್ವಲ್ಪ ದಿನಗಳಾದರೂ ಸಹ ಬುದ್ಧಿವಂತರ ಸಹವಾಸದಲ್ಲಿರಬೇಕು. ಸಹವಾಸದಿಂದಾಗಬಲ್ಲ ಸತ್ಪರಿಣಾಮವು ಎಷ್ಟು ಅಮೂಲ್ಯವೋ ದುಷ್ಪರಿಣಾಮವೂ ಅಷ್ಟೇ ಭಯಂಕರ. ನೋಡಿ ಎಷ್ಟು ಚೆನ್ನಾಗಿದೆ. ಒಳ್ಳೆಯರ ಜೊತೆಯಲ್ಲಿ ನಾವು ಹಲವಾರು ವಿಚಾರಗಳನ್ನು ನಾವು ಹಂಚ್ಕೊಳ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ಕೆಟ್ಟವರ ಜೊತೆಯಲ್ಲಿದ್ದಾಗ ಅದರ ದುಷ್ಪರಿಣಾಮಗಳು ಭಯಂಕರವಾಗಿರುತ್ತದೆ ಅಂತ ಹೇಳ್ತೀವಿ. ಹೀಗಾಗಿ ವಿದ್ಯಾರ್ಥಿಗಳೇ, ಬಹಳ ಚಿಕ್ಕದಾಗಿರ್ತಕ್ಕಂಥ ಪುಸ್ತಕ ಆಗಿರ್ಬೋದು ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರ್ತಕ್ಕಂಥದ್ದು. ಹಲವಾರು ವಿಚಾರಗಳನ್ನು ಸರಳವಾದ ಭಾಷೆಯಲ್ಲೇ ಬರೆದ ಪ್ರಮುಖವಾದದ್ದು ಅಂತ ಹೇಳ್ತಾರೆ ನೋಡಿ.
ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಪ್ರಾರ್ಥನೆಯ ಒಂದು ಮಹತ್ವ ಅಂತಕ್ಕಂಥದ್ದು ಎಲ್ಲೋ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದ್ದು. ಖಂಡಿತವಾಗ್ಲೂ ವಿದ್ಯಾರ್ಥಿಗಳೇ, ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಈ ಪ್ರಾರ್ಥನೆಗೆ ನಾವು ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡಬೇಕು ಅಂತ ಹೇಳ್ತಾರೆ ಸ್ವಾಮಿ ಪುರುಷೋತ್ತಮಾನಂದಜಿಯವರು. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂತಂದ್ರೆ, ಈ ಭೌತಿಕ ಶಕ್ತಿಯಲ್ಲಿ ನಾಲ್ಕು ವಿಚಾರಗಳು, ಅವಧಾನ, ಅಧ್ಯಯನ, ಆಲೋಚನೆಗಿಂತಲೂ ಪ್ರಾರ್ಥನೆ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಒಂದು ಕತೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಅಭಿಜ್ಞಾನ ಶಾಕುಂತಲ ಅಂತಕ್ಕಂಥ ಒಂದು ನಾಟಕವನ್ನು ಬರೆದಿರ್ತಕ್ಕಂಥ ಕಾಳಿದಾಸ. ಅವರು ಪ್ರಾರಂಭದಲ್ಲಿ ಏನಾಗಿದ್ರು? ಒಬ್ಬ ಕುರುಬರಾಗಿದ್ರು, ಕುರಿಗಳನ್ನು ಮೇಯಿಸ್ತಕ್ಕಂಥ ಒಬ್ಬ ಕುರುಬ ಆಗಿದ್ರು. ಅದರ ನಂತರ ಅವರು ಭೌತಿಕ ಶಕ್ತಿಯನ್ನು ಬೆಳೆಸ್ಕೊಂಡು ಏನಪ್ಪಾ ಅಂತಂದ್ರೆ ಇಡೀ ನಂತರ ಯುಗ ಯುಗಾಂತರಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ಭಕ್ತಿ ಸಾರವನ್ನೇ ಬಿಟ್ಟು ಹೋಗಿದ್ದಾರೆ ಅಂತಕ್ಕಂಥದ್ದು.
Slow and deep breathing, but no sound. Slow and deep breathing. While taking the breath, imagine that all the noble qualities, strength, knowledge, purity, courage, unselfishness are entering within you. While giving up the breath, imagine that all you are becoming strong and
ಹೊರತು ಪವಾಡದಿಂದಲ್ಲ. ಮತ್ತೊಮ್ಮೆ ಹೇಳ್ತೀನಿ, ಪ್ರಯತ್ನದಿಂದ ಸಾಧ್ಯವಾಗಬಹುದೇ ಹೊರತು ಪವಾಡದಿಂದಲ್ಲ. ಸತತವಾದ ಪ್ರಯತ್ನ ಇರಬೇಕು. ಯಾವುದೇ ಒಂದು ವಿಚಾರದಲ್ಲಿ ನಾವು ಸಾಧನೆ ಮಾಡಬೇಕು, ಜಯವನ್ನು ಸಾಧಿಸಬೇಕು ಅಂತಂದ್ರೆ ಮೊದಲು ನಮ್ಮಲ್ಲಿ ಏನಿರಬೇಕು? ಪ್ರಯತ್ನ ಅಂತಕ್ಕಂಥದ್ದು ಇರಬೇಕು ಅಂತ. ಹಾಗಾದ್ರೆ ಭೌತಿಕ ಶಕ್ತಿಯನ್ನು ಮತ್ತಷ್ಟು ಅಂಶಗಳ ಮುಖಾಂತರ ತಿಳ್ಕೊಳ್ಳೋಕೆ ಅವರು ನಾಲ್ಕು ಅಂಶಗಳನ್ನ ಹೇಳ್ತಾರೆ. ಮೊದಲನೇದು ಏನಪ್ಪಾ ಅಂತಂತಂದ್ರೆ, ಒಂದು ಅವಧಾನ, ಅಧ್ಯಯನ, ಆಲೋಚನೆ ಮತ್ತು ಪ್ರಾರ್ಥನೆ. ನಾಲ್ಕು ವಿಚಾರಗಳು ನೋಡಿ. ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣದಲ್ಲಿ ನಾವು ನಾಲ್ಕು ವಿಚಾರಗಳು ನೋಡಿದ್ವಿ. ಒಂದು ಶಾರೀರಿಕ ಶಕ್ತಿ, ಭೌತಿಕ ಶಕ್ತಿ, ನೈತಿಕ ಶಕ್ತಿ, ಆಧ್ಯಾತ್ಮಿಕ ಶಕ್ತಿ ಅಂತ. ಆದರೆ ಭೌತಿಕ ವಿಚಾರದಲ್ಲೇ ನಾಲ್ಕು ವಿಚಾರಗಳು ಸಂಬಂಧಪಟ್ಟಂಗೆ ಬಹಳ ಸರಳವಾಗಿ ವ್ಯಕ್ತಪಡಿಸ್ತಾರೆ. ಅದರಲ್ಲಿ ಯಾವುದಪ್ಪ ಅಂದರೆ ಅವಧಾನ, ಅಧ್ಯಯನ, ಆಲೋಚನೆ ಮತ್ತು ಪ್ರಾರ್ಥನೆ.
Promise that I will give up the addiction of TV and mobile. Henceforth, I will give my sole attention to my studies. I have promised this to Mataji and to Sri Ramakrishna, Sri Sarada Devi and to Swami Vivekananda. I have promised to Swami Vivekananda that I will give up the addiction of TV and mobile. I will oblige this sentence till the completion of my studies.
ಒಬ್ಬ ವ್ಯಕ್ತಿ ಆ ವಸ್ತುವನ್ನು ಬಹಳ ಬಹಳ ಸರಳವಾಗಿ ಅದನ್ನು ತೆಗೆದು ಒಂದು ಪಕ್ಕದಲ್ಲಿ ಇಡ್ತಾರೆ. ಅವಾಗ ನಾವೆಲ್ಲ ಹೇಳ್ತೀವಿ, ಓ ನೋಡಪ್ಪ, ಈ ವ್ಯಕ್ತಿಯಲ್ಲಿ ಬಹಳ ಶಕ್ತಿ ಇದೆ, ದೈಹಿಕ ಶಕ್ತಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀವಿ ಸಾಮಾನ್ಯವಾಗಿ ನಾವು ನೋಡಿದಾಗ. ಅದೇ ರೀತಿ ವ್ಯಕ್ತಿತ್ವ ಅಂತಕ್ಕಂಥದ್ದನ್ನು ನೋಡ್ತೀವಿ. ನಿಮ್ಮ ಶಾಲಾ ಜೀವನದಲ್ಲಿ ನಿಮ್ಮ ಶಿಕ್ಷಕರು ಹಲವಾರು ಥರದ ಕಾರ್ಯಕ್ರಮಗಳಲ್ಲಿ ಹಲವಾರು ಥರದ ಜವಾಬ್ದಾರಿಗಳನ್ನು ನೀಡ್ತಾ ಇರ್ತಾರೆ. ಒಂದು ಭಾಷಣ ಮಾಡುವಂಥದ್ದಾಗಿರ್ಬೋದು, ಪ್ರಾರ್ಥನೆಯನ್ನು ಹೇಳುವಂಥದ್ದಾಗಿರ್ಬೋದು, ಅಥವಾ ಆಶುಭಾಷಣ ಸ್ಪರ್ಧೆಗಳನ್ನು ಏರ್ಪಡಿಸುವ ಸಂದರ್ಭಗಳಲ್ಲಿ ನಿಮಗೆ ನೀಡ್ತಕ್ಕಂಥ ಜವಾಬ್ದಾರಿಗಳಾಗಿರ್ಬೋದು, ಇದು ಎಲ್ಲವನ್ನು ನೋಡಿ ಹೇಳ್ತಾ ಇರ್ತಾರೆ. ತರಗತಿಯಲ್ಲಿ ಇರ್ತಕ್ಕಂಥ 35 ಜನರಲ್ಲಿ 35 ಜನಕ್ಕೂ ನಾವು ಆಶುಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕಾಗತ್ತಾ? ಇಲ್ಲ. ಭಾಷಣ ಮಾಡೋಕ್ಕಾಗತ್ತಾ ಒಂದು ಕಾರ್ಯಕ್ರಮಕ್ಕೆ? ಇಲ್ಲ. ಆದರೆ ಶಿಕ್ಷಕರು ಏನು ಮಾಡ್ತಾರೆ ಅಂತಂದರೆ, ಯಾರಾದರೂ ಒಬ್ಬರು ಅಥವಾ ಇಬ್ಬರನ್ನು ಆಯ್ಕೆ ಮಾಡ್ತಾರೆ. ಯಾಕೆ ಆಯ್ಕೆ ಮಾಡ್ತಾರೆ? ಅವರಲ್ಲಿ ಯಾವುದೋ ಒಂದು ವಿಶೇಷವಾಗಿರ್ತಕ್ಕಂಥ ಆ ಒಂದು ವಿಷಯಕ್ಕೆ ಹಾಗೆ ಅವರಿಗೆ ಮಾಹಿತಿ ಅಂತಕ್ಕಂಥದ್ದು, ಆ ಒಂದು ವಿಚಾರ ಅಂತಕ್ಕಂಥದ್ದು ಅವರಿಗೆ ಗೊತ್ತಿದೆ, ತಿಳಿದಿದ್ದಾರೆ, ಮತ್ತು ಧೈರ್ಯವಾಗಿ ಆ ವಿಚಾರವನ್ನು ಮಂಡಿಸ್ತಾರೆ ಅಂತಕ್ಕಂಥ ಒಂದು ಇದು ಧೈರ್ಯ. ಶಿಕ್ಷಕರಲ್ಲೂ ಸಹ ಆ ನಂಬಿಕೆ ನಿಮ್ಮ ಮೇಲೆ ಇರುತ್ತೆ. ಇದೇನಿದು ವ್ಯಕ್ತಿತ್ವ ಅಂತ ಹೇಳಿದ್ರು, ಇದೆಲ್ಲ ಹೇಳ್ತಿದ್ದಾರಲ್ಲ ಅಂತಂದರೆ, ನಮ್ಮನ್ನು ನಾವು ಗುರುತಿಸ್ಕೋಬೇಕು ಅಂತಂದರೆ ನಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಸಾಮರ್ಥ್ಯಗಳಿರಬೇಕು. ಆ ಸಾಮರ್ಥ್ಯಗಳನ್ನು ಮತ್ತೊಬ್ಬರು ಸಹ ನಮ್ಮನ್ನು ಗುರುತಿಸುವಂತರಾಗಿರಬೇಕು. ಅದು ವ್ಯಕ್ತಿತ್ವ ಅಂತಕ್ಕಂಥದ್ದು. ಭೌತಿಕ ಶಕ್ತಿ ಅಂತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ಒಂದು ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಾಮಿ ಹರ್ಷಾನಂದಾಜಿಯವರು ಒಂದು ಮಾತನ್ನ ಹೇಳ್ತಾರೆ. ಈಗ ನಾವೆಲ್ಲ ಇಲ್ಲಿ ಕೂತಿರ್ತಕ್ಕಂಥ ಒಂದು ಕಟ್ಟಡ, ಈ ಕಟ್ಟಡವು ಬಹಳ ಸುಂದರವಾಗಿ ರೂಪುಗೊಳ್ಬೇಕು ಅಂತಂದ್ರೆ ಮೊದಲು ಯೋಜನೆ, ಅದನ್ನ ಪ್ಲಾನ್ ಅಂತ ಹೇಳ್ತೀವಿ, ಇರಬೇಕಾಗತ್ತೆ. ಅದರ ಜೊತೆಯಲ್ಲಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಗಾರರು ಏನಪ್ಪ ಅಂದ್ರೆ ಬಹಳ ಅಚ್ಚುಕಟ್ಟಾಗಿ ಇದನ್ನು ನಿರ್ಮಾಣ ಮಾಡಬೇಕಾಗತ್ತೆ. ನಿರ್ಮಾಣ ಮಾಡುವಾಗ ಎಷ್ಟರ ಮಟ್ಟಿಗೆ ಇಟ್ಟಿಗೆಯನ್ನು ಬಳಸಬೇಕು, ಎಷ್ಟರ ಮಟ್ಟಿಗೆ ಸಿಮೆಂಟು, ಮರಳು ಅಥವಾ ನೀರನ್ನು ಬೆರೆಸಬೇಕು ಅಂತಕ್ಕಂಥದ್ದನ್ನ ಯೋಚನೆ ಇರಬೇಕು. ಅವರಿಗೆ ಜ್ಞಾನ ಅಂತಕ್ಕಂಥದ್ದು ಇರಬೇಕಾಗತ್ತೆ. ಈ ಸುಂದರವಾದ ಕಟ್ಟಡ ಆಗಬೇಕು ಅಂತಂದ್ರೆ ಎಲ್ಲ ವಿಚಾರಗಳಲ್ಲೂ ಸಹ ಅವರು ಪರಿಣಿತರಾಗಿರ್ಬೇಕು ಅಂತಕ್ಕಂಥದ್ದನ್ನ ಸ್ವಾಮಿ ಹರ್ಷಾನಂದಾಜಿಯವರು ಒಂದು ಉದಾಹರಣೆ ಕೊಡ್ತಾ ಹೋಗ್ತಾರೆ ಇದಕ್ಕೆ. ಆದ್ರೆ ಏನಪ್ಪಾ ಅಂದ್ರೆ ವ್ಯಕ್ತಿತ್ವವಾದ ಒಂದು ಪರಿಪೂರ್ಣವಾದ ವ್ಯಕ್ತಿತ್ವವನ್ನು ನಾವು ಬೆಳೆಸ್ಕೊಳ್ಬೇಕು ಅಂತಂದ್ರೆ ಮೊದಲು ನಮ್ಮಲ್ಲಿ ಏನಿರಬೇಕು? ದೃಢ ಸಂಕಲ್ಪವನ್ನ ಮಾಡಬೇಕು. ಈಗ ನೀವೆಲ್ಲರೂ ಸಹ 9th 10th ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಈಗಾಗಲೇ ನಿಮ್ಮ ಶಾಲೆಗಳಲ್ಲಿ ಶಿಕ್ಷಕರು 9ನೇ ತರಗತಿ ವಿದ್ಯಾರ್ಥಿಗಳನ್ನ 10ನೇ ತರಗತಿ ಹಾಗೆಯೇ ಕನ್ಸಿಡರ್ ಮಾಡಿರ್ತಾರೆ ನಿಮಗೆ. ಕಾರಣ ಏನಪ್ಪಾ ಅಂತಂದ್ರೆ, ಏನು 10ನೇ ತರಗತಿಯಲ್ಲಿರ್ತಕ್ಕಂಥ ವಿಚಾರಗಳು ಏನು ಒಂದು ಪರೀಕ್ಷಾ ದೃಷ್ಟಿಕೋನದಿಂದ ಮತ್ತು ಆ ಒಂದು ಶಾಲೆಯ ಒಂದು ವರ್ಷದ ವಾರ್ಷಿಕ ಯೋಜನೆಗಳು ಅಂತ ಏನು ಹೇಳ್ತೀವೋ ಅದು ಎಲ್ಲವೂ ಏನಿದೆಯೋ 9ನೇ ತರಗತಿಯಿಂದಲೂ ಪ್ರಾರಂಭ ಮಾಡ್ತಾರೆ. ಯಾಕೆ ಅಂತಂದ್ರೆ 10ನೇ ಕ್ಲಾಸ್ ಬರೋ ಅಷ್ಟೊತ್ತಿಗೆ ನೀವು ಅದರೆಲ್ಲರಲ್ಲೂ ತಿಳಿದಿರಬೇಕು, ಗೊತ್ತಿರಬೇಕು, ತಿಳುವಳಿಕೆಯನ್ನು ಹೊಂದಿರಬೇಕು ಅಂತಕ್ಕಂಥದ್ದು. ಅಂದರೆ ಯಾವುದೇ ಒಂದು ವಿಚಾರ ಅಂತಂದರೆ 9ನೇ ತರಗತಿಯಿಂದಲೇ ನಾನು 10ನೇ ತರಗತಿಯಲ್ಲಿ ನಾನು 90% ತೊಗೊತೀನಿ, 100% ತೊಗೊತೀನಿ ಅನ್ನೋದಕ್ಕೆ ಆವಾಗಲಿಂದಾನೇ ನಿಮ್ಮ ದೃಢ ಸಂಕಲ್ಪ ಅಂತಕ್ಕಂಥದ್ದು ಇರಬೇಕು ಅಂತ ಹೇಳ್ತಾರೆ. ಇದಾದ ನಂತರ ನೋಡಿ, ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಲಿಕ್ಕೆ ಏನಪ್ಪ ಅಂದರೆ ಹುಟ್ಟಿನಿಂದ ಬೆಳೆದು ಕೊನೆಗೊಂಡುವವರೆಗೂ, ಅಂದರೆ ಸಾಯುವವರೆಗೂ ಸಹ ನಾವು ಏನಪ್ಪ ಅಂದರೆ ಯಾವುದಾದ್ರೂ ಒಂದು ವಿಷಯದಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾನೇ ಇರಬೇಕು. ಆಗ ನಮ್ಮ ಭೌತಿಕ ಶಕ್ತಿ ಅಂತಕ್ಕಂಥದ್ದು ಬೆಳೀತಾ ಹೋಗುತ್ತೆ.